Hi, hello, ನಮಸ್ಕಾರ. HK Farming Nature YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಅಡಿಕೆ ಹೊಲ. ನಾನು ಏನು ತೋರಿಸ್ಬೇಕಪ್ಪ ಅಂತ ಇದ್ದೆ ಅಂದರೆ ನಿಮಗೆ ತೋರಿಸ್ತೇನೆ ರೀ. ಈ ಥರ ಹೊಂಬಾಳೆ ಹೊಡೆದಿರೋದನ್ನ ಬಿಡಿಸ್ಬೇಕು ಏನು ಬೇಡ ಅಂತ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ ಸ್ವಲ್ಪ. ಯಾಕಂದರೆ ಅವು ಅಲ್ಲಿ ಒಳಗೆ ಬೂಸ್ ಬಂದು ಕೆಡ್ತಾ ಇದ್ದಾವೆ ಹೊಂಬಾಳೆಗಳು. ಅದಕ್ಕೆ ಯಾರಾದರೂ ಗೊತ್ತಿದ್ದರೆ ನಮಗೆ ತಿಳಿಸಿ. ಇದು ನೀವು ನೋಡ್ತಿರುವಂಥ ಅಡಿಕೆ ಹೊಲ 4 ವರ್ಷದ ಅಡಿಕೆ ಹೊಲ ಆಗಿರುತ್ತೆ. ನೀವು ನೋಡ್ಬೋದು, 4 ವರ್ಷಕ್ಕೆ ಹೊಂಬಾಳೆ ಕಿತ್ತಿರೋಂಥ ಅಡಿಕೆ ಹೊಲ ಇದು. ನೀವು ನೋಡ್ಬೋದು, ಇದು ಅಷ್ಟು 4 ವರ್ಷದಕ್ಕೆ, 4 ವರ್ಷ ಆಯಿತು ಹಚ್ಚಿ. ನಮಗೇನಪ್ಪ ತೊಂದರೆ ಅಂದರೆ ಅದು ಹೊಂಬಾಳೆ ಕಿತ್ತಿರೋದು ಭಾಳ ಈ ಥರ ಆಗಿದ್ದಾವೆ. ಇದನ್ನು ಬಿಡಿಸ್ಬೇಕು ಏನು ಬೇಡ ಅಂತ ನೀವು ಒಂದಿಷ್ಟ ತಿಳಿಸಿ ಯಾರಾದರೂ ಗೊತ್ತಿದ್ದರೆ. Thank you. ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.